ರಾಷ್ಟ್ರೀಯ ಯುವ ದಿನದ ಪ್ರಯುಕ್ತ ರಕ್ತದಾನ ಶಿಬಿರವನ್ನ ಸಾಗರದ ಯೂತ್ ಹಾಸ್ಟೆಲ್ ಅಸೋಸಿಯೇಷನ್ ಇವರ ವತಿಯಿಂದ ಆಯೋಜಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸುಮಾರು ಐವತ್ತರಿಂದ ಅರವತ್ತು ಜನ ರಕ್ತದಾನವನ್ನ ಮಾಡುತ್ತಾ ಬಂದಿದ್ದಾರೆಂದು ಅಸೋಸಿಯೇಷನ್ ಪ್ರಮುಖರಾದ ಸತೀಶ್ ಹೇಳಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ರಕ್ತದಾನ ಶಿಬಿರದಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡೋದ್ರಿಂದ ರಕ್ತದ ಅವಶ್ಯಕತೆ ಇದ್ದವರ ಜೀವ ಉಳಿಸೋದು ಒಂದು ಪುಣ್ಯದ ಕೆಲಸ ಎಂದರು. ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ರಾಜನಂದಿನಿ ಮಾತನಾಡಿ, ಕಳೆದ ಕೆಲವು ತಿಂಗಳಿನಿಂದ ರಕ್ತದ ಸಂಗ್ರಹ ಕಡಿಮೆಯಾಗ್ತಾ ಇದ್ದು, ಸಾಂಕ್ರಾಮಿಕ ರೋಗಗಳ ಭಯದಿಂದ ರಕ್ತವನ್ನ ನೀಡ್ತಿಲ್ಲ. ರಕ್ತ ನೀಡುವ ದಾನಿಗಳು ಹಾಗೂ ಸಂಘ ಸಂಸ್ಥೆಯವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ರಕ್ತದಾನ ಮಾಡಿ ಜೀವ ಉಳಿಸಬೇಕೆಂದು ಮನವಿ ಮಾಡಿದರು.
ನಮ್ಮ Youth Hostels Association of India ಕಳೆದ ಕೆಲವು ವರ್ಷಗಳಿಂದ ಈ ಒಂದು ದಿನದಲ್ಲಿ ನಾವು ರಕ್ತದಾನ ನೀಡ್ತಾ ಬಂದಿದ್ದೇವೆ. ಪ್ರತಿ ಬಾರಿಯೂ ಸುಮಾರು ಐವತ್ತಕ್ಕಿಂತ ಹೆಚ್ಚಿನ ನಮ್ಮ ಸದಸ್ಯರು ರಕ್ತದಾನ ಮಾಡ್ತಾ ಇದ್ದಾರೆ. ಇದು ಆ, ನಮ್ಮ ಯುವಜನರಲ್ಲಿ ಒಂದು ಪ್ರೇರಣೆಯಾಗಿದೆ. ಜೊತೆಗೆ ಏ, ನಮ್ಮ ಸಾಗರದ ರೋಟರಿ ಬ್ಲಡ್ ಬ್ಯಾಂಕ್ಗೆ ನಮ್ಮ ಯೂತ್ ಹಾಸ್ಟೆಲ್ನ ಪರವಾಗಿ ಒಂದು ಕೊಡುಗೆ ಕೂಡ ಆಗಿದೆ. ಎಷ್ಟೋ ಸಾರಿ ಇಲ್ಲಿ ಅಕ್ಯೂಟ್ ಬ್ಲಡ್ ಶಾರ್ಟೇಜ್ ಇರೋದನ್ನು ನಾವು ನೋಡಿದ್ದೇವೆ. ಇಂಥ ಸಂದರ್ಭಗಳಿಗೆ ಈ ರೀತಿಯ ರಕ್ತದಾನ ಶಿಬಿರಗಳು ಆ, ತುಂಬಾ ಉಪಯುಕ್ತ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಮ್ಮ ಈ ದಿನದ ರಕ್ತದಾನ ಶಿಬಿರದಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚಿನ ಜನ ಈಗಾಗಲೇ ಹೆಸರು ನೋಂದಾಯಿಸಿದ್ದಾರೆ. ಇನ್ನೂ ಕೆಲವು ಜನ ಭಾಗವಹಿಸುವವರಿದ್ದಾರೆ. ಸೊ ಇದು ಒಂದು ಸಕ್ಸಸ್ಫುಲ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ನಾನು ಅನ್ಕೊಂಡಿದ್ದೀನಿ.
National Youth Associ Hostel Association of India ಅವರ ವತಿಯಿಂದ ರಕ್ತದಾನ ಶಿಬಿರವನ್ನು ಅವರು ಆಯೋಜನೆ ಮಾಡಿದ್ದಾರೆ. ಈಗಿನ ಕಾಲಘಟ್ಟದಲ್ಲಿ ರಕ್ತದಾನಿಗಳು ನಮಗೆ ಬಹಳಷ್ಟು ಮುಖ್ಯ. ಯಾಕಂದರೆ ದಿನ ಹೋಗ್ತಿದ್ದಂಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೂ ಈಗ ಒಂದೆರಡು ತಿಂಗಳಿಂದ ಕ್ಯಾಂಪ್ಗಳು ಆಗೋದು ಭಾಳ ಕಡಿಮೆ ಆಗಿದೆ. ಸೊ ನಾವು ರೋಟರಿ ರೆಡ್ ಕ್ರಾಸ್ ರಕ್ತ ಕೇಂದ್ರದ ಪರವಾಗಿ National Youth Hostel Association of India ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದರೆ ಇವಾಗಿನ ಪರಿಸ್ಥಿತಿ ರಕ್ತ ಕಡಿಮೆ ಇರೋದ್ರಿಂದ ಅವರು ಇವತ್ತು ಕ್ಯಾಂಪ್ ಆರ್ಗನೈಸ್ ಮಾಡಿದ್ದು ನಮಗೆ ಒಂದು ರಿಲೀಫ್ ಕೊಟ್ಟಿದೆ. ಯಾಕಂದರೆ ನಮಗೆ ಸ್ಟೋರೇಜು ತುಂಬ ಕಡಿಮೆ ಆಗ್ತಾಯಿದೆ. ಯಾಕಂದರೆ ಒಂದು ಎಕ್ಸಾಮು, ಎಲ್ಲ ಕಡೆ ಎಕ್ಸಾಮ್ ನಡೀತಾ ಇದೆ. ಇನ್ನೊಂದು ಈಗ ನ ಹರಡ್ತಾ ಇರೋ ಒಂದು ರೆಸ್ಪಿರೇಟರಿ ಇನ್ಫೆಕ್ಷನ್ನು, ಈ ಕೋಲ್ಡು, ಕಾಫು ಇದೆಲ್ಲ ಇರೋದ್ರಿಂದ ಹಲವಾರು ಜನರು ಬರ್ಲಿಕ್ಕೆ ಆಗ್ತಾಯಿಲ್ಲ. ನಾವು ಇವ್ರನ್ನ ಈಗ ನಿಜವಾಗ್ಲೂ ನಮಗೆ ಅವಶ್ಯಕತೆ ಇದ್ದ ಸಮಯದಲ್ಲಿ ಅವರು ಇದು ಹಮ್ಮಿಕೊಂಡಿರೋದು ನಮಗೆ ಬಹಳಷ್ಟು ಸಂತೋಷ ಆಗಿದೆ. ನಮ್ಮ ರೋಟರಿ ವತಿಯಿಂದ ಅವರಿಗೆ ಎಷ್ಟು ಹೇ ಧನ್ಯವಾದ ಹೇಳಿದರೂ ನಮಗೆ ಸಾಕಾಗಲ್ಲ.